ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಮೀಳಾ. ನಾನು ಉಡುಪಿ ಜಿಲ್ಲೆಯಿಂದ ಮಾತಾಡ್ತಾ ಇದ್ದೇನೆ. ನಾನು ಇವತ್ತೊಂದು ಕವನವನ್ನು ವಾಚಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನನ್ನ ಕವನದ ಶೀರ್ಷಿಕೆ ಪಾದಕ್ಕೆ ಸಮರ್ಪಣೆ. ಪುಟ್ಟ ಪುಟ್ಟ ಹೆಜ್ಜೆಯಲ್ಲಿ ನೀ ನಡೆ ಶಾಲೆ ಎಂಬ ದೇವಾಲಯದ ಕಡೆಗೆ. ಪುಟ್ಟ ಪುಟ್ಟ ಹೆಜ್ಜೆಯಲ್ಲಿ ನೀ ನಡೆ ಶಾಲೆ ಎಂಬ ದೇವಾಲಯದ ಕಡೆಗೆ. ಮನೆಯೇ ಮೊದಲ ಪಾಠಶಾಲೆ, ಜನನಿ ಮೊದಲ ಗುರುವು ನಿನಗೆ. ಮನೆಯೇ ಮೊದಲ ಪಾಠಶಾಲೆ, ಜನನಿ ಮೊದಲ ಗುರುವು ನಿನಗೆ. ನಿನ್ನ ಭವಿಷ್ಯವೀಗ ಉಜ್ವಲತೆಯ ಕಡೆಗೆ. ಹೆತ್ತವರಿಗೆ ಎಲ್ಲ ಕಲಿಸಲು ಸಾಧ್ಯವಿಲ್ಲ, ಅದಕ್ಕಾಗಿ ಬೇಕು ಶಾಲೆ ಎಂಬ ದೇವಾಲಯ. ಹೆತ್ತವರಿಗೆ ಎಲ್ಲ ಕಲಿಸಲು ಸಾಧ್ಯವಿಲ್ಲ, ಅದಕ್ಕಾಗಿ ಬೇಕು ಶಾಲೆ ಎಂಬ ದೇವಾಲಯ. ಹೆತ್ತವರು ಕೈ ಹಿಡಿದು ಆ ಅಮ್ಮ ಎಂದು ಕಲಿಸಿದರೆ, ಆ ಅರಸು ಎಂದು ಕಲಿಸುವುದು ಶಾಲೆ ಎಂಬ ಜ್ಞಾನಾಲಯ. ಹೆತ್ತ ತಂದೆ ತಾಯಿಯ ಹೊತ್ತ ಭೂಮಿಯ ಋಣದಷ್ಟೇ ದೊಡ್ಡದು ಶಿಕ್ಷಕರ ಋಣ. ಹೆತ್ತ ತಂದೆ ತಾಯಿಯ ಹೊತ್ತ ಭೂಮಿಯ ಋಣದಷ್ಟೇ ದೊಡ್ಡದು ಶಿಕ್ಷಕರ ಋಣ. ತೀರಿಸಲಾಗದು ನೋಡಿ ಎಂದಿಗೂ, ತೀರಿಸಲಾಗದು ನೋಡಿ ಎಂದಿಗೂ. ಶಿಕ್ಷಕರೊಂದಿಗೆ ಕಳೆದ ಪ್ರೀತಿಯ ಕ್ಷಣ ಅವರು ನಮಗಾಗಿ ಮುಡಿಪಾಗಿ ಇಡುವರು ಅವರ ಬುದ್ಧಿಯ ಪಣ. ಶಿಕ್ಷಕರೊಂದಿಗೆ ಕಳೆದ ಕ್ಷಣ ಅವರು ನಮಗಾಗಿ ಮುಡಿಪಾಗಿ ಇಡುವರು ಅವರ ಬುದ್ಧಿಯ ಪಣ. ಶಿಕ್ಷಕರ ಜ್ಞಾನವೆಂಬ ದೀಪದ ಬೆಳಕೇ ನಮಗೆ ಕೀರ್ತಿ, ಅವರ ನಡೆನುಡಿಯೇ ನಮಗೆ ಸ್ಫೂರ್ತಿ. ಶಿಕ್ಷಕರ ಜ್ಞಾನವೆಂಬ ದೀಪದ ಬೆಳಕೇ ನಮಗೆ ಕೀರ್ತಿ, ಅವರ ನಡೆನುಡಿಗಳೇ ನಮಗೆ ಸ್ಫೂರ್ತಿ. ಉತ್ತಮರಲ್ಲಿ ಅತ್ಯುತ್ತಮರು ಶಿಕ್ಷಕರು, ಅವರ ವೃತ್ತಿಗೆ ಅವರು ವಂಚಿಸದೇ ಇರಲು ಅವರೇ ಸರ್ವೋತ್ತಮರು. ಉತ್ತಮರಲ್ಲಿ ಅತ್ಯುತ್ತಮರು ಶಿಕ್ಷಕರು, ಅವರ ವೃತ್ತಿಗೆ ಅವರು ವಂಚಿಸದೇ ಇರಲು ಅವರೇ ಸರ್ವೋತ್ತಮರು. ಹೆತ್ತವರು ನಾಲ್ಕು ಮಕ್ಕಳ ಸಾಕಲು ಪಡುವರು ಕಷ್ಟ, ಶಿಕ್ಷಕರಿಗೆ ತಮ್ಮ ಜ್ಞಾನ ಇತರರಿಗೆ ಹಂಚಲು ಇಷ್ಟ. ಹೆತ್ತವರು ನಾಲ್ಕು ಮಕ್ಕಳ ಸಾಕಲ ಸಾಕಲು ಪಡುವರು ಕಷ್ಟ, ಶಿಕ್ಷಕರಿಗೆ ಅವರ ಜ್ಞಾನ ಇತರರಿಗೆ ಹಂಚಲು ಇಷ್ಟ. ಇಂತಹ ಶಿಕ್ಷಕರಿಗೆ ನನ್ನದೊಂದು ವಂದನೆ. ನನ್ನೆಲ್ಲ ಪ್ರೀತಿಯ ಶಿಕ್ಷಕರ ಪಾದದಡಿಗೆ ನನ್ನ ಪುಟ್ಟ ಕವನದ ಸಮರ್ಪಣೆ. ಇಂತಹ ಶಿಕ್ಷಕರಿಗೆ ನನ್ನ ಪ್ರೀತಿಯ ವಂದನೆ. ನನ್ನೆಲ್ಲ ಪ್ರೀತಿಯ ಶಿಕ್ಷಕರ ಪಾದದ ಅಡಿಗೆ ನನ್ನ ಈ ಪುಟ್ಟ ಕವನದ ಸಮರ್ಪಣೆ. ಧನ್ಯವಾದಗಳು.